ಅನ್ನ ಕೊಡ್ತಕ್ಕಂಥ ರೈತರನ್ನ ಜೈ ಜವಾನ್ ಅಂತ ಕರೆದಂಥ ಇತಿಹಾಸ ಭಾರತ ದೇಶದಿದೆ. ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರನ್ನ ಜೈ ಜವಾನ್ ಅಂತ ಹೇಳಿ ಕರೆದಂಥ ಇತಿಹಾಸ ನಮ್ಮ ಭಾರತ ದೇಶದಿದೆ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ಸ್ವತಂತ್ರ ಪೂರ್ವ ನಮ್ಮ ದೇಶದ ಜನಸಂಖ್ಯೆ 46 ಕೋಟಿ, ಸುಮಾರು 46ರಿಂದ 50 ಕೋಟಿ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಸುಮಾರು 136ರಿಂದ 140 ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಗೆ ಆಹಾರವನ್ನು ಪೂರೈಸೋದಕ್ಕೋಸ್ಕರ, ಈ ಜನಸದ ಬದುಕಿಗೋಸ್ಕರ, ಈ ದೇಶದ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೋಸ್ಕರ ನಾವು ಜನಸಂಖ್ಯೆಯ ಬೆಳವಣಿಗೆಗೆ ಅನುಗುಣವಾಗಿ ಇದ್ದಂಥ ಕೆಲವು ಭೂಮಿನ ಒತ್ತುವರಿ ಮಾಡಿ, ನಾವ್ಯಾರು ಭೂಮಿ ತಿಂದಿಲ್ಲ, ರೈತರು ಯಾರು ಭೂಮಿ ದೋಚ್ಕೊಂಡು ಎಲ್ಲೂ ಮಾರಾಟ ಮಾಡಿಲ್ಲ. ನಾವು ಆ ಭೂಮಿಯ ಸಂರಕ್ಷಣೆ ಮಾಡಿ, ಫಲವತ್ತತೆ ಮಾಡಿ ಈ ದೇಶದ ರೈತರಿಗೆ, ಜನರಿಗೆ, ದೇಶದ ಜನರಿಗೆ ಆಹಾರವನ್ನ ಪೂರೈಕೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇದ್ರ ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಈ ದೇಶದ, ಈ ರಾಜ್ಯದ ಬೊಕ್ಕಸಕ್ಕೆ ನಾವು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕೋಟ್ಯಾಂತರ ಜನರಿಗೆ ಉದ್ಯೋಗ ಕೊಟ್ಟಂತ ಇತಿಹಾಸ ರೈತ ಸಮುದಾಯ ಇದ್ದದೆ. ಇವತ್ತೇನಾಗಿದೆ, ಎಲ್ಲೇ ಏನೇ ಪ್ರಸಂಗಗಳಾದ್ರೂ ಕೂಡ ಮಲೆನಾಡಲ್ಲಿ ಕಾಡು ಕ್ಷೀಣಿತ ಆಗಿದೆ, ಕಾಡು ಕಡಿತಾ ಇದ್ದಾರೆ, ಒತ್ತುವರಿ ಮಾಡ್ತಾ ಇದ್ದಾರೆ, ಅದರಿಂದ ಭೂಕಂಪಗಳಾಗ್ತಾ ಇದ್ದಾವೆ, ಭೂಕುಸಿತ ಆಗ್ತಾ ಇದೆ, ಅತಿವೃಷ್ಟಿ ಆಗ್ತಾ ಇದೆ, ಅನಾವೃಷ್ಟಿ ಆಗ್ತಾ ಇದೆ ಅಂತ ಹೇಳಿ ಸುಳ್ಳು ಬಿಂಬಿಸ್ತಕ್ಕಂಥ ನಿರಂತರ ಪ್ರಕ್ರಿಯೆಗಳು ಅಧಿಕಾರಿಗಳಿಂದ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ನಾನು ಕಾನೂನುಗಳು ಯಾವ ಕಾಲದಲ್ಲಿ ಏನೇನಾಗಿದೆ, ಯಾವ್ಯಾವ ನೋಟಿಫಿಕೇಶನ್ಗಳಾಗಿದೆ, ಎಷ್ಟೆಷ್ಟು ಎಕರೆ ಭೂಮಿ ಯಾವ ಸಂದರ್ಭದಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋ ಇತಿಹಾಸ ದಾಖಲೆಗಳು ನನ್ನ ಹತ್ರ ಇದ್ರು ಕೂಡ ಅದನ್ನ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಪ್ರಾರಂಭಿಕವಾಗಿ ಮಾತನಾಡಿದಂಥ ಶ್ರೀಯುತ ರಂಜಿತ್ ಶೃಂಗೇರಿ ಅವರು ಮತ್ತು ಅಭಿಷೇಕ್ ಕೊಪ್ಪರ್ ಅವರು ಅತ್ಯಂತ ಸವಿಸ್ತಾರವಾಗಿ ಅವರ ಸಮಸ್ಯೆಗಳನ್ನ ಮತ್ತು ಕಾನೂನುಗಳನ್ನ ನಮ್ಮ ಮೇಲೆ ಯಾವ್ಯಾವ ರೀತಿ ಯಾವ್ಯಾವ ಕಾನೂನುಗಳನ್ನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿರೋದ್ರಿಂದ ನಾನು ಅದನ್ನ ಪುನಃ ಮತ್ತೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಯಾವುದೇ ಒಂದು ನಿಯಮ ರೀತಿ ಇಲ್ಲದೆ, ಸ್ಥಳದ ವಾಸ್ತವಾಂಶದ ಅರಿವಿಲ್ಲದೆ AC ಕಚೇರಿ ಮೇಲೆ ಕೂತ್ಕೊಂಡು ಅಧಿಕಾರಿಗಳು ಮ್ಯಾಪ್ ನೋಡಿ ಪೂರ್ವ ನೋಟಿಫಿಕೇಶನ್, ಯಾವುದೇ ದಾಖಲೆ ಇರತಕ್ಕಂಥ ಡೀಮ್ಡ್ ಫಾರೆಸ್ಟ್ ಅಂತ ಎಲ್ಲೂ ಕೇಳಿಲ್ಲ. ಹಿಂದೆ ಬ್ರಿಟಿಷ್ ಕಾಲದಿಂದಲೂ ಈ ಜಾನುವಾರು ಮೇಯಲಿಕ್ಕೋಸ್ಕರ ಗೋಮಾಳ ಭೂಮಿ ಇರ್ತಿತ್ತು, ಅದನ್ನು ಕೇಳಿದ್ದು ನಾವು, ಡೀಮ್ಡ್ ಅಂತ ಕೇಳಿಲ್ಲ. ಏನು ಒಂದು ಎಕರೆಗೆ ಇಷ್ಟು ಮರ, 50 ಮರ ಪಾರಂಪರಿಕವಾಗಿ ಅದಾಗೆ ಬೆಳೆದಿದ್ರೆ ನಟ್ ಬೆಳೆಸಿದ್ರೆ 100 ಮರ ಇದ್ರೆ ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಯಾವುದೋ ನ್ಯಾಯಾಲಯ ಆದೇಶ ಮಾಡ್ತು ಅಂತ ಹೇಳಿ ನಮ್ಮ ಏನು ಅವಿದ್ಯಾವಂತ ಅಧಿಕಾರಿಗಳು ಅಂತ ಹೇಳೋದು ತಪ್ಪಾಗ್ಲು, ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಘೋಷಣೆ ಮಾಡಿ ರೈತರ ಮೇಲೆ ಮಾರಕ ಕಾನೂನುಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಗಮನದಲ್ಲಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಅಧಿವೇಶನ ನಾನಾಗಿರ್ಬೋದು, ಜೀವರಾಜ್ ಇರ್ಬೋದು, ಅಥವಾ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಇರ್ಬೋದು ಅಂತ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಾಕಷ್ಟು ಸಲ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೇವೆ, ರೈತರ ಪರ ನಿಂತಿದ್ದೇವೆ. ಅದು ಬೆಲೆ ಕುಸಿತ ಆಗಿ ರೈತರ ಭೂಮಿ ಹರಾಜಾಗಂತ ಸಂದರ್ಭದಲ್ಲೂ ಕೂಡ ರೈತರ ಪರ ನಿಂತು ಹೋರಾಟ ಮಾಡಿ ಓಪನ್ ಮಾರ್ಕೆಟ್ ಮಾಡಿ ಬೆಲೆ ಕೊಡಿಸಿದಂಥ ನಿಗದಿ, ಅನೇಕ ಸಂದರ್ಭಗಳಲ್ಲಿ ಹೋರಾಟ ಮಾಡಿ ರೈತರು ಸಾಲ ಕಟ್ಟಕ್ಕಾಗ್ದಲೇ ಇರುವಂಥ ಸಂದರ್ಭದಲ್ಲಿ ಹೋರಾಟ ಮಾಡಿ ಬಡ್ಡಿ ಸಾಲ ಮನ್ನಾ ಮಾಡಿಸಿದಂಥ ಎಲ್ಲ ಇತಿಹಾಸಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಇವತ್ತೇನು ಅರಣ್ಯ ಇಲಾಖೆಗಳು ಅವೈಜ್ಞಾನಿಕವಾಗಿ ಈ ಕಾನೂನುಗಳನ್ನು ರೂಪಿಸಿದ್ದಾರೆ, ಅದು ಸಂಪೂರ್ಣ 100ಕ್ಕೆ 100 ತಪ್ಪು. ಯಾವುದೇ ಒಂದು ಕಾಯ್ದೆಯನ್ನು ಜಾರಿ ಮಾಡಬೇಕಾದ್ರೆ ಅದಕ್ಕೆ ಆದಂಥ ನಿಯಮ ಇದೆ, ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಅದಕ್ಕೆ ಆದಂಥ ನಿಯಮಗಳಿದ್ದಾವೆ. ಆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಕಾನೂನು ರಚನೆ ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಬಡವರ, ಕೂಲಿ ಕಾರ್ಮಿಕರ, ರೈತರ ಬದುಕನ್ನು ಬೀದಿಗೆ ತರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ಬಾರಿ ನಾನು ಶಾಸನಸಭೆಗಳಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಅನೇಕ ಬಾರಿ ಈ ಕಾನೂನಿನಾಗ್ತಕ್ಕಂಥ ಸತ್ಯಾಸತ್ಯತೆಯನ್ನು ವಿವರಣೆ ಮಾಡಿ ಹೇಳಿದ್ದೇವೆ. ಪ್ರತ್ಯಕ್ಷವಾಗಿ ಮುಖ್ಯಮಂತ್ರಿಗಳನ್ನ, ಅರಣ್ಯ ಸಚಿವರನ್ನ ಖುದ್ದಾಗಿ ಭೇಟಿ ಮಾಡಿ ನಮ್ಮ ಜನರ, ನಮ್ಮ ರೈತರ ಅಳಲನ್ನು ನಾವು ತೋಡ್ಕೊಂಡಿದ್ದೇವೆ. ಕೆಲವು ಭಾಗದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೋಸ್ಕರ ಡ್ಯಾಮ್ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಮುಳುಗಡೆ ಆದಂಥ ರೈತರನ್ನು ಸ್ಥಳಾಂತರ ಮಾಡಿ ಭೂಮಿ ಕೊಟ್ಟಂತವ್ರಿಗೆ ಇವತ್ತು ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ ಸರ್ಕಾರದಿಂದ, ಅಥವಾ ಯಾವುದೇ ಇಲಾಖೆ ಅಧಿಕಾರಿಗಳಿಂದ ನ್ಯಾಯ ಒದಗಿಸ್ಲಿಕ್ಕಾಗಿಲ್ಲ. ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಇವತ್ತು ಅವಶ್ಯಕತೆ ಇದೆ. ಆ ನಿಟ್ಟಲ್ಲಿ ಏನು ಈ ದೇಶದ ಆಹಾರ ಪೂರೈಕೆಗೋಸ್ಕರ, ಬದುಕಿಗೋಸ್ಕರ ಬಡವರು, ಕೂಲಿ ಕಾರ್ಮಿಕರು ಮನೆಯನ್ನು ಕೊಟ್ಟವರಿಗೆ ಸಂಪೂರ್ಣವಾಗಿ ನಾವು ಇವತ್ತು ಹಕ್ಕುಪತ್ರಗಳನ್ನ, ನಿವೇಶನಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿ ಈ ದೇಶದ ರೈತರಿಗೆ ಅನ್ನ ನೀಡ್ತಕ್ಕಂಥ ವೃತ್ತಿಗಳನ್ನ ಒತ್ತುವರಿ ಮಾಡಿ ಕೃಷಿ ಚಟುವಟಿಕೆಗಳನ್ನ ನಾವು ತೊಡಗಿಸಿಕೊಂಡಿದ್ದೋ ಅವರಿಗೆ ನಾವು ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಹಿಂದೆ ಬ್ರಿಟಿಷ್ ಕಾಲದಿಂದಲೂ ಇಂಥದೇ ರಾಷ್ಟ್ರೀಯ ಉದ್ಯಾನವನ, ಇಂಥದೇ ವೈಲ್ಡ್ ಲೈಫ್, ಇಂಥದೇ ಗೋಮಾಳ, ಇಂಥದೇ ಕಂದಾಯ ಭೂಮಿ ಅಂತ ನಿಗದಿ ಮಾಡಿದ್ದಾರೆ. ಅದ್ರ ಪ್ರಕಾರ ಅವ್ರು ನಮಗೆ ನ್ಯಾಯ ಒದಗಿಸ್ಕೊಟ್ರೆ ಇವತ್ತು ಒಂದೇ ಒಂದು ಎಕರೆ ಭೂಮಿ ಒತ್ತುವರಿ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ನಾನು ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳು ಬಹಳಷ್ಟು ನಾವು ಚರ್ಚೆ ಮಾಡಿದ್ವಿ. ಕೆಲವು ಉತ್ತರ ಪ್ರದೇಶದಿಂದ ಬಂದ್ಬಿಡ್ತಾರೆ IAS ಅಧಿಕಾರಿಗಳು, ಅವ್ರಿಗೆ ಮಲೆನಾಡಿನ ಸಮಸ್ಯೆ ಅರಿವೇ ಇರೋದಿಲ್ಲ, ರೈತರ, ಬಡವರ, ಕೂಲಿ ಕಾರ್ಮಿಕರ ಜನರ ಸಮಸ್ಯೆ ಅರಿವೇ ಇರೋದಿಲ್ಲ. ಬೇಕಾಬಿಟ್ಟಿ ಕಚೇರಿ ಕೂತ್ಕೊಂಡು ಹಿಂದೆ ಒಬ್ಬ DC ಇದ್ರು, ಏಕಾಕಿ ರಾತ್ರಿ, ಒಂದೇ ರಾತ್ರಿ ಇದ್ದಂಥ ಭೂಮಿ ಎಲ್ಲ ಜಿಲ್ಲಾಧಿಕಾರಿಗಳ ಮೀಸಲು ಅಂತ ಮಾಡಿಟ್ಟರು. ಸುಮಾರು 55 ಹೆಕ್ಟೇರ್, 55,000 ಹೆಕ್ಟೇರ್, ಸುಮಾರು 1.5 ಲಕ್ಷ ಎಕರೆ ಭೂಮಿಯನ್ನು, ಅದರಲ್ಲಿ ಬಹುತೇಕ ಭೂಮಿ ಇವತ್ತು ಒತ್ತುವರಿಗೆ ರೈತರು ಬದುಕನ್ನು ಕಟ್ಕೊಂಡಿದ್ದಾರೆ, ಬೆಳೆಗಳನ್ನು ಬೆಳೀತಾ ಇದ್ದಾರೆ.
ನಿಮ್ಗೆ ಅಪೋಸಿಟ್ ನೋಡಿ, ಕೈ ಎತ್ತಿದೆ, ಈ ಕಡೆ ಈ ಕಡೆ ಛತ್ರಿ ಹಿಡ್ಕೊಂಡಿದ್ದಾರೆ ನೋಡಿ.
ಪರಿಸರಕ್ಕೆ ಇವತ್ತೇನು ಮಲೆನಾಡಲ್ಲಿ ನಾವು ಕಾಫಿ, ಅಡಿಕೆ, ಕಾಳುಮೆಣಸು, ವಿವಿಧ ಸಾಂಬಾರ ಪದಾರ್ಥಗಳನ್ನು ಬೆಳೀತಾ ಇದ್ದೇವೆ. ಅವೆಲ್ಲವೂ ಪರಿಸರಕ್ಕೆ ಪೂರಕವಾದಂಥ ಬೆಳೆಗಳು.
ಏನು
ಅವು ಯಾವುದರಿಂದಲೂ ಪರಿಸರ ನಷ್ಟ ಆಗಿಲ್ಲ.
ಕೊಡ್ತೀನಿ, ಕೊಡ್ತೀನಿ.
ಪರಿಸರ ನಷ್ಟ ಆಗಿರ್ತಕ್ಕಂಥದ್ದು ಏನು ದೊಡ್ಡ ದೊಡ್ಡ ಕಟ್ಟಡಗಳು, ಏನು ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಏನು ರೆಸಾರ್ಟ್ಗಳು, ಭೂಮಿ ಗುಡ್ಡ ಮಟ್ಟ ಮಾಡಿ ಕಟ್ತಕ್ಕಂಥ ರೆಸಾರ್ಟ್ಗಳಿಗೆ ಕಡಿವಾಣ ಹಾಕಿ ಪಾಪ ಹೊಟ್ಟೆ ಪಾಡಿಗೋಸ್ಕರ ಹೋಮ್ ಸ್ಟೇ ಮಾಡ್ತಕ್ಕಂಥ ಒಂದು ಮನೆಯಲ್ಲಿ ಮನೆ ಕಟ್ಕೊಂಡು 4 ರೂಮನ್ನ ಇವತ್ತು ಕುಟುಂಬ ನಿರ್ವಹಣೆ ಮಾಡ್ತಾರೆ.
ಇಲ್ಲಿ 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 ಈ ಕಡೆ ಈ ಕಡೆ ಈ ಕಡೆ ರಾಜೇಗೌಡರು ಸರ್, ಇಲ್ಲಿ ಇಲ್ಲಿ ನಿಂತಿದೆ ನೋಡಿ.
ಇವತ್ತು ಕೃಷಿ ಕೆಲವು ಒಮ್ಮೆ ಉತ್ತಮ ಬೆಲೆ ಸಿಗ್ತಾರೆ. ಬದುಕಿಗೋಸ್ಕರ ಹೋಮ್ ಸ್ಟೇ ಕಟ್ಕೊಂಡಂಥವ್ರ ಮೇಲೆ ಇಂಥ ಕಾನೂನುಗಳನ್ನು ತರೋದು ಬೇಡ. ಇದನ್ನೆಲ್ಲದನ್ನು ರೈತ ಮುಖಂಡರನ್ನು ಕರೆದು, ಬೆಳೆಗಾರ ಮುಖಂಡರನ್ನು ಕರೆದು, ಏನೇನು ಉದ್ಯಮಗಳನ್ನು ಪ್ರಾರಂಭ ಮಾಡಿದ್ರೆ ಆ ಮುಖಂಡರನ್ನು ಕರೆದು ಸುದೀರ್ಘವಾಗಿ ಚರ್ಚೆ ಮಾಡಿ ಕಾನೂನು ರೂಪಿಸಿದ್ರೆ ಇವತ್ತು ಯಾವುದೇ ಗಂಡಾಂತರಗಳು ಯಾರ ಮೇಲೂ ಸೃಷ್ಟಿ ಆಗೋದಿಲ್ಲ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮೊನ್ನೆ ಒತ್ತುವರಿ ತೆರವಿನ ಆದೇಶ ಆದ್ಮೇಲೆ ಅದು ಕೆಲವು ಸುಪ್ರೀಂ ಕೋರ್ಟ್ನ ಆದೇಶಗಳು ಅಂತಾರೆ. ಏನು ಈ ACFO ಕಚೇರಿ ನ್ಯಾಯಾಲಯದಲ್ಲಿ, ಚೀಫ್ ಕನ್ಸರ್ವೇಟರ್ ಆಫ್ ನ್ಯಾಯಾಲಯದಲ್ಲಿ, ಹೈಕೋರ್ಟ್ನಲ್ಲಿ ಯಾವ 17 ಆಗಿರ್ತಕ್ಕಂಥದ್ದು ತೆರವು ಆದೇಶ ಆಗಿದೆಯೋ ಅವುಗಳನ್ನು ತೆರವು ಮಾಡಿದೆ ಅಂತಕ್ಕಂಥ ಸುಳ್ಳು ಮಾಹಿತಿಯನ್ನು ಸರ್ಕಾರಕ್ಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆಗ ಆ ಒಂದು ಕಾನೂನು ಇಟ್ಕೊಂಡು ಅನೇಕ ಅಮಾಯಕರನ್ನು ಕೂಡ ಒತ್ತುವರಿ ಮಾಡಿದ್ದಾರೆ, ತೆರವುಗೊಳಿಸ್ತಾರೆ. ಹಾಗಾಗಿ ನಾವು ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಮತ್ತು ಅರಣ್ಯ ಸಚಿವರಿಗೆ ಸ್ಪಷ್ಟ ವಿಚಾರಗಳನ್ನು ನಾವೆಲ್ಲರೂ ನಿಯೋಗ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅವರಿಗೆ ಅದು ಅರ್ಥ ಆಗಿದೆ, ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವುದೇ ನ್ಯಾಯಾಲಯದ ಆದೇಶ ಆದರೂ ಕೂಡ ಅದನ್ನು ಕೂಡಲೇ ತೆರವುಗೊಳಿಸಬಾರ್ದು, ಅದನ್ನು ಪುನಃ ಅವರು ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಡುವಂಥದ್ದಾಗಲಿ ಅಥವಾ ಕನಿಷ್ಠ ಅವ್ರದಂತ ಬೆಳೆದಂಥ ಬೆಳೆಯನ್ನ ಕಟಾವು ಮಾಡುವಲ್ಲಿ ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಮಾಡಿದ್ದಾರೆ. ಯಾವುದೇ ಗಿಡ ಕಡಿತಲೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಜೊತೆಗೆ ಏನನ್ನು ನಮೂನೆ 50, ನಮೂನೆ 53, ನಮೂನೆ 57, ಜೊತೆಗೆ 94C ಮತ್ತು CC ರೆಡಿನಲ್ಲಿ ಯಾರ್ಯಾರು ಅರ್ಜಿ ಹಾಕಿದಾರೋ ಎಲ್ಲ ಅರ್ಜಿಗಳು ಇತ್ಯರ್ಥ ಆಗುವವರೆಗೂ ಯಾವುದೇ ಒತ್ತುವರಿ ತೆರವು ಮಾಡಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನ.